ಆಳಂದ ತಾಲೂಕಿನ ದುತ್ತರ್ಗಾಂವ್ ಗ್ರಾಮದ ಶಿವಶಕ್ತಿ ಅಭಿನವ ದೇವಾಲಯದ ನವರಾತ್ರಿ ಉತ್ಸವ ಪ್ರಯುಕ್ತ ಅಕ್ಟೋಬರ್ 3ರಿಂದ 12ರವರೆಗೆ ಶ್ರೀದೇವಿ ಮಹಾತ್ಮೆ ಪ್ರವಚನ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರಮಜೀವಿಗಳ ವೇದಿಕೆ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ ತಿಳಿಸಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದುತ್ತರ್ಗಾಂವ್ ಗ್ರಾಮದ ನವದುರ್ಗಾ ದೇವಾಲಯದಲ್ಲಿ ಘಟಸ್ಥಾಪನೆ, ಕಳಶ ಸ್ಥಾಪನೆ, ಪ್ರಥಮ ಶೈಲಾಪುತ್ರಿ ಪೂಜೆ ಹಾಗೂ ಇತರೆ ಪೂಜೆಗಳನ್ನು ಕೈಗೊಳ್ಳಲಾಗುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಮಠಾಧೀಶರು, ಗಣ್ಯರು ಹಾಗೂ ರಾಜಕೀಯ ವ್ಯಕ್ತಿಗಳು ಆಗಮಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಕಲಬುರಗಿಯ ಪೂಜ್ಯ ಶ್ರೀ ವೇದಮೂರ್ತಿ ಲಿಂಗೈಕ್ಯ ಶಿವಬಸಯ್ಯ ಹಿರೇಮಠ ಪ್ರತಿಷ್ಠಾನದಿಂದ ಈ ವರ್ಷದ ಶಿವಭೂಷಣ ರತ್ನ ಪ್ರಶಸ್ತಿಯನ್ನು ಖ್ಯಾತ ಉದ್ದಿಮೆದಾರರು ಹಾಗೂ ಶಿಕ್ಷಣ ತಜ್ಞರಾದ ಬಸವರಾಜ್ ಭೀಮಳ್ಳಿ ಅವರಿಗೆ ನೀಡಲಾಗುತ್ತಿದೆ ಎಂದು ವಿವರಿಸಿದರು.
ಕರ್ನಾಟಕದಲ್ಲಿ 9 ದೇವಿಯ ಸಪ್ರೇಟಾಗಿ ವಿಗ್ರಹ ಇರುವಂಥ ದೇವಸ್ಥಾನ ಇದು ಒಂದೇ. ಇಲ್ಲಿ ನವದುರ್ಗೆಯರೆಲ್ಲ ಅವತಾರದ ಒಂದೊಂದು ವಿಗ್ರಹ ಇದೆ. ಮತ್ತು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪದ ದುರ್ಗಾ ಮೂರ್ತಿ ಕೂಡ ಇದೆ. ಮತ್ತು ಈ ದೇವಸ್ಥಾನದ ಇನ್ನೊಂದು ವಿಶೇಷ ಅಂತೇಳಿದರೆ ಶ್ರೀಚಕ್ರ, ಅದರದ್ದೇ ಆದಂಥ ಒಂದು ವಿಶೇಷತೆ ಇದೆ. ಶ್ರೀಚಕ್ರದಲ್ಲಿ ಸದಾ ಲಕ್ಷ್ಮಿ ಮತ್ತು ದುರ್ಗಾ ವಾಸ ಮಾಡ್ತಾರಂತಿದೆ. ಭಾಳ ಶಾಸ್ತ್ರೋಕ್ತವಾಗಿ ಇಲ್ಲಿ ಶ್ರೀಚಕ್ರ ಸ್ಥಾಪನೆ ಮಾಡಲಾಗಿದೆ. ಈ ದೇವಸ್ಥಾನದಲ್ಲಿ 9 ದಿನ ಪ್ರತಿದಿನ ಆಯಾ ಅವತಾರದ ದೇವಿಗೆ ಆಹ್ವಾನ ಮಾಡಿ ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ಸಾಯಂಕಾಲ ಪ್ರತಿನಿತ್ಯ ಅಲ್ಲಿ ದೇವಿ ಪುರಾಣ ಕಾರ್ಯಕ್ರಮ ನಡೀತದೆ. ಶ್ರೀ ಚಿದಾನಂದ ಅವಧೂತ ಬರೆದಂಥ ದೇವಿ ಪುರಾಣವನ್ನು ಮಲ್ಲಯ್ಯ ಶಾಸ್ತ್ರಿ ಅಂಥೇಳಿ ಪಡ್ಸವಳಗಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಪುರಾಣ ಮಾಮಂಗಲ ಆದಮೇಲೆ ಪ್ರತಿ ಭಕ್ತರಿಗೆ 100, 1000 ಎಷ್ಟು ಸಂಖ್ಯೆಯಲ್ಲಿ ಬಂದರೂ ಕೂಡ ಪ್ರತಿನಿತ್ಯ ಅವರಿಗೆ ಪ್ರಸಾದ ಎಲ್ಲ ವ್ಯವಸ್ಥೆ ಇದೆ. ಈ ದೇವಸ್ಥಾನದ ವಿಶೇಷ ಏನಂತ ಹೇಳಿದರೆ, ಈ ದೇವಸ್ಥಾನದಲ್ಲಿ ದೇವಿಗೆ ಪೂಜೆ ಮಾಡೋರು, ಆರತಿ ಮಾಡೋರು ಯಾವುದಕ್ಕೂ ಯಾವುದೇ ಶುಲ್ಕ ಇಲ್ಲ, ಯಾವುದೇ ಬೇಡಿಕೆ ಇಲ್ಲ. ಪೂಜಾ ಸಾಮಗ್ರಿಗಳನ್ನು ಕೂಡ ನಾವು ದೇವಸ್ಥಾನ ಸಮಿತಿನಿಂದಲೇ ಅವ್ರಿಗೆ ಕೊಟ್ಟು ಜನರಿಗೆ ದರ್ಶನ ಸಿಗಲಿ, ದೇವಿಯ ಆಶೀರ್ವಾದ ಈ ಭಾಗದ ಎಲ್ಲ ಜನರಿಗೆ ಸಿಗಲಿ ಅನ್ನೋ ನಮ್ಮ ಉದ್ದೇಶ. ಮತ್ತು 8ನೇ ದಿನ ದುರ್ಗಾಷ್ಟಮಿ ಅಂಥೇಳಿ ಬರ್ತದೆ. ಅಂದರೆ ಈ ವರ್ಷ 11 ಅಕ್ಟೋಬರಿಗೆ ದುರ್ಗಾಷ್ಟಮಿ ಅಂತ ಬರ್ತದೆ. ಆ ದುರ್ಗಾಷ್ಟಮಿ ದಿನ ಮಾ ಗೌರಿಗೆ 108 ಜನ ಮುತ್ತೈದೆಯರಿಂದ ಮಹಾಮಂಗಳಾರತಿ ಆಗ್ತದೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ವಿಧಾನ ಪರಿಷತ್ ಸದಸ್ಯರು, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಆದಂಥ ಶಶೀಲ್ ನಮೋಶಿ ಅವರು ಬರ್ತಾ ಇದ್ದಾರೆ. ಅದೇ ಪ್ರಕಾರ ವಿಧಾನ ಪರಿಷತ್ತಿನ ಸದಸ್ಯರಾದಂಥ BG Patil ಅವರು ಕೂಡ
BPL ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.